ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Malashri Yashu K YouTube channel. So ನನ್ನ ಇಂಟ್ರೊಡಕ್ಷನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಗಾಯ್ಸ್. ಈಗ ವಿಷಯ ಬಂದುಬಿಟ್ಟು, ನಾನು ನಮ್ಮ ಅಕ್ಕವ್ರ ಹೊಲದಲ್ಲಿ, ಅಂದರೆ ದೊಡ್ಡಮ್ಮನ ಮಗಳು, ಅವರು ಹೊಲದಲ್ಲಿ ಮೆಕ್ಕೆಜೋಳ ತೆನೆ ಮುರಿ ಮುರಿದಿದ್ದಾರೆ ಆಲ್ರೆಡಿ. ತುಂಬ ಹಾಕೋದಕ್ಕೆ ಕರೆದಿದ್ರು. ಒಂದು ಅರ್ಧ ಗಂಟೆ ಆಗುತ್ತೆ ಬಾರಮ್ಮ, ಆಳು ಯಾರು ಸಿಗ್ತಿಲ್ಲ ಅಂತಂದು ಕರೆದಿದ್ಲು ನಮ್ಮಕ್ಕ. ಸೊ ಹಾಗಾಗಿ ಬಂದಿದ್ದೆ. ತುಂಬ್ತಾ ಇದ್ವಿ ಗಾಯ್ಸ್ ತೆನೆನೆಲ್ಲ. ಸೊ ಈಗ ಮ್ಯಾಟ್ರ್ ಬಂದುಬಿಟ್ಟು, ನನಗೆ ವೀಡಿಯೋ ಬಗ್ಗೆ ಆಗಲಿ, ಎಡಿಟ್ ಬಗ್ಗೆ ಆಗಲಿ, ಯಾವುದ್ರ ಬಗ್ಗೆನೂ ನನಗೆ ನಾಲೆಡ್ಜ್ ಇಲ್ಲ ಗಾಯ್ಸ್. ಸೊ ಅಲ್ಲಿ ಇಲ್ಲಿ ನೋಡ್ಕೊಂಡ್ಬಿಟ್ಟು ಯೂಟ್ಯೂಬ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ಗಾಯ್ಸ್, ನನಗೆ ಜೀವನ ಕಲಿಸ್ಕೊಟ್ಟಿರೋ ದೊಡ್ಡ ಪಾಠ ಏನಂದರೆ, ನಮ್ಮ ಜೀವನನ ಯಾರ ಮೇಲೂ ನಾವು ಡಿಪೆಂಡಾಗಿ ನಡೆಸ್ಬಾರ್ದು. ಅದು ಅಣ್ಣನಾಗಿರಲಿ, ತಮ್ಮನಾಗಿರಲಿ, ಅಪ್ಪನಾಗಿರಲಿ, ಅಮ್ಮನಾಗಿರಲಿ, ಗಂಡನೇ ಆಗಿರಲಿ, ಇವ್ರುಗಳ ಮೇಲೆ ನಮ್ಮ ಜೀವನನ ನಾವು ಡಿಪೆಂಡಾಗಿ ನಡೆಸ್ಬಾರ್ದು. ಯಾಕಂದರೆ ಯಾವ ಕ್ಷಣದಲ್ಲಿ ಯಾರಿಗೆ ಏನಾಗುತ್ತೋ, ಯಾರು ನಮ್ಮ ಜೀವನದಿಂದ ಹೊರಗೆ ಹೋಗ್ತಾರೋ ಗೊತ್ತಾಗಲ್ಲ. ಸೊ ನಮ್ಮ ಜೀವನನ ನಾವೇ ನೋಡ್ಕೋಬೇಕು. ಸೊ ಗಾಯ್ಸ್, ಕೆಲಸ ಎಲ್ಲ ಮುಗೀತು ಹೊಲದಲ್ಲಿ. ಇನ್ನೇನು ಮುಗೀತು, ಅದೇ ಟ್ಯಾಕ್ಟ್ರಿಲಿ ಏರ್ತಿದ್ದಾರೆ, ಅವು ಹೊರಡ್ತಿದೆ ಟ್ಯಾಕ್ಟ್ರಿ. ಜಾಸ್ತಿ ಏನಾಗಿಲ್ಲ, ಮೆಕ್ಕೆಜೋಳ ಇಷ್ಟೇ ಆಗಿದ್ದು. ಕೆಲಸ ಎಲ್ಲ ಮುಗಿದ್ಮೇಲೆ ನಾವು ನೀರು ಕುಡಿಯೋಕ್ಕೆ ಅಂತ ಬಂದ್ವಿ. ಅಲ್ಲೇ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಇವನಿದಾನಲ್ಲ ನಮ್ಮ ತಮ್ಮ, ದೊಡ್ಡ ತಿಮ್ಮ ಇವನು, ಏನು ಸಪೋರ್ಟ್ ಮಾಡಲ್ಲ ಗಾಯ್ಸ್. ಏನೇ ಮಾಡೋಕ್ಕೋದ್ರೂ ಕಾಲು ಎಳಿತಾನೆ. ನಿನ್ನ ಕೈಲಿ ಆಗಲ್ಲ, ನಿನ್ನ ಕೈಲಿ ಬರೀ ಊಟ ಮಾಡೋದು, ಮಲಗೋದು, ತಿನ್ನೋದು ಇಷ್ಟೇ, ನೀನೇನು ಮಾಡ್ತೀಯ, ಹಂಗೆ ಹಿಂಗೆ ಅಂತ ಬರೀ ಕುಗ್ಸೋಕೆ ನೋಡ್ತಾನೆ ಹೊರ್ತು ಸಪೋರ್ಟ್ ಮಾಡೋದಂತೂ ಇಲ್ಲವೇ ಇಲ್ಲ. ಇರಲಿ ಬಿಡಿ, ಅವ್ನು ಸಪೋರ್ಟ್ ಮಾಡದೇ ಇದ್ದರೆ ಏನಾಯಿತು, ನಮಗೆ ನಾವೇ ಸಪೋರ್ಟ್ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ ಆಯಿತಾ. ಕೆಲಸ ಎಲ್ಲ ಮುಗೀತು ಗಾಯ್ಸ್. ಕುರಿ, ಅದೇ ನಮ್ಮ ತಮ್ಮ ಕುರಿಗಳೆಲ್ಲ ಹೊಡ್ಕೊಂಬಂದಿದ್ದ, ಅವನ್ನೊಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ಹೋಗೋಣ ಅಂತ ಕೂತಿದ್ದೆ. ಬಟ್ ಅವನೇ ಮೇಯ್ಸ್ಕೊಂಬರ್ತೀನಿ, ನಿನ್ನ ಮನೆಗೆ ಹೋಗು ಅಂತ ಹೇಳ್ದ. ಸೊ ಹಾಗಾಗಿ ಮನೆಗೆ ಹೊರಟೆ. ಇಲ್ಲಿ ವಿಷಯ ಏನಂದರೆ ಗಾಯ್ಸ್, ನನಗೆ ಒಂದು ಕೊಟೇಶನ್ ಹೇಳ್ಬೇಕಂತ ಇಷ್ಟ ಆಗ್ತಿದೆ. ಅದೇನೆಂದರೆ, ರವಿ ಕಾಣದ್ದನ್ನು ಕವಿ ಕಂಡ, ಕವಿ ಕಾಣದ್ದನ್ನು ಕಲಾವಿದ ಕಂಡ, ಕಲಾವಿದ ಕಾಣದ್ದನ್ನು ಕಾಮನ್ ಮ್ಯಾನ್ ಕಂಡ. ಅಂದರೆ ಸಾಮಾನ್ಯ ಜನ, ಸಾಮಾನ್ಯ ಜನರು ಅನುಭವಿಸೋ ಕಷ್ಟ ನೋವುಗಳು ಅದು ಯಾರಿಗೂ ಬೇಡ, ಅದು ಅವ್ರಿಗೆ ಗೊತ್ತಿರುತ್ತೆ. ಸೊ ನನಗೆ ಅದು ಇಷ್ಟ ಆಯಿತು, ಅದಕ್ಕೆ ಹೇಳಿದೆ ಗಾಯ್ಸ್. ಮನೆ ಇನ್ನೇನು ಮನೆಗೆ ಹೊರಟೆ. ಹಳ್ಳಿಯಲ್ಲಿ ಕೆಲಸ ಮಾಡೋದು ಅಂದರೆ ಹೊಲಗಳಲ್ಲಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಅನಿಸುತ್ತೆ, ಆದರೆ ಮನಸ್ಸಿಗೆ ತುಂಬಾ ನೆಮ್ಮದಿ ಕೊಡುತ್ತೆ. ಆ ನೆಮ್ಮದಿನೇ ಅಲ್ವಾ ಮನುಷ್ಯ ದೇವ್ರ ಹತ್ರ ಬೇಡೋದು. ಆ ನೆಮ್ಮದಿ ಹಳ್ಳಿಗಳಲ್ಲಿ ತುಂಬಾ ಸಿಗುತ್ತೆ. ಸೊ I am lucky ನಾನು ಹಳ್ಳಿಯಲ್ಲಿ ಹುಟ್ಟಿದ್ದಕ್ಕೆ. ಹಾಗಂತ ಸಿಟೀಲಿ ಹುಟ್ಟಿರೋರು ನಾನು ಅನ್ಲಕ್ಕಿ ಅಂತ ನಾನು ಹೇಳೋಕ್ಕಾಗಲ್ಲ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಸೊ ಗಾಯ್ಸ್, ಎಲ್ಲ ಕೆಲಸ ಮುಗಿದ್ಮೇಲೆ ಮನೆಗೆ ಹೊರಟ್ವಿ. ಪಾಪು ಅಳ್ತಿದೆ ಅಂತ ಮನೆಯಿಂದ ಕಾಲ್ ಬಂದಿತ್ತು. ಸೊ ಹಾಗಾಗಿ ನಾನು ಬೇಗ ಹೋಗಲೇಬೇಕು. ಸೊ ಗಾಯ್ಸ್, ಫೈನಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ. ಕೊನೆಯದಾಗಿ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.